ಬೇಲೂರು ತಾಲೂಕಿನ ಎಲ್ಲಾ ಪತ್ರಕರ್ತರಿಗೂ ವಿಶ್ರಾಂತಿ ಹಾಗೂ ಸುದ್ದಿ ಮಾಡುವುದಕ್ಕೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಪತ್ರಕರ್ತರ ಸಂಘದ ಕಟ್ಟಡದ ಮೇಲ್ಭಾಗದಲ್ಲಿ ಅತಿ ಶೀಘ್ರದಲ್ಲೇ ಶಾಸಕರ ಅನುದಾನದಲ್ಲಿ ಕಟ್ಟಡ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಸಕ HK ಸುರೇಶ್ ಹೇಳಿದರು. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಜಯಗಳಿಸಿದ ನೂತನ ಪದಾಧಿಕಾರಿಗಳಿಗೆ ಶಾಸಕ HK ಸುರೇಶ್ ಸೋಮವಾರ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಅಭಿನಂದಿಸಿ ಮಾತನಾಡಿದ ಅವರು, ಪತ್ರಕರ್ತರು ಸಮಾಜದ ಎರಡು ಕಣ್ಣುಗಳಿದ್ದಂತೆ. ಅವರು ಜನಸಾಮಾನ್ಯರ ಸಮಸ್ಯೆಗಳನ್ನು ತಾಲೂಕು ಆಡಳಿತದ ಗಮನಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗವಾಗಿರುವ ಮಾಧ್ಯಮ ಪ್ರತಿನಿಧಿಗಳು ನಿಷ್ಪಕ್ಷಪಾತ, ಸತ್ಯನಿಷ್ಠ ವರದಿಗಳ ಮೂಲಕ ಸಮಾಜವನ್ನು ಸರಿಯಾದ ದಿಕ್ಕಿನಲ್ಲಿ ಮುನ್ನಡೆಸಲು ಮುಂದಾಗಬೇಕು. ನೂತನ ಅಧ್ಯಕ್ಷ ಶಿವರಾಜ್ರವರ ಆಶಯದಂತೆ ಪತ್ರಕರ್ತರು ಸುದ್ದಿಗಾಗಿ ಕಾರ್ಯಕ್ರಮಗಳು ಅಥವಾ ದೂರದ ಪ್ರದೇಶಕ್ಕೆ ಹೋಗಿ ಬರುವಂತಹ ಸಂದರ್ಭ ವಿಶ್ರಾಂತಿ ಮತ್ತು ಸುದ್ದಿಗಳನ್ನು ಮಾಡಿಕೊಳ್ಳಲು ಅನುಕೂಲವಾಗುವಂತೆ ಈಗಿರುವ ಕಟ್ಟಡದ ಮೇಲ್ಛಾವಣಿಯಲ್ಲಿ ಅತಿ ಶೀಘ್ರದಲ್ಲೇ ಮೂಲ ಸೌಲಭ್ಯಗಳೊಂದಿಗೆ ಮತ್ತೊಂದು ಕಟ್ಟಡ ನಿರ್ಮಿಸಲು ಈಗಾಗಲೇ ಸಂಬಂಧಿಸಿದ ಇಲಾಖೆಯ ಇಂಜಿನಿಯರ್ಗೆ ತಕ್ಷಣವೇ ಎಸ್ಟಿಮೇಟ್ ತಯಾರಿಸುವಂತೆ ತಿಳಿಸಿದ್ದೇವೆ. ಜೊತೆಗೆ ಪತ್ರಕರ್ತರ ಸಂಘದ ಚುನಾವಣೆಯು ಯಾವುದೇ ಗೊಂದಲ ಗಲಭೆಗಳಿಲ್ಲದೆ ಅತ್ಯುತ್ತಮವಾಗಿ ನಡೆದು ಎರಡು ಸ್ಥಾನಗಳಿಗೆ ಮಾತ್ರ ಚುನಾವಣೆ ನಡೆದಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಸ್ಥಾನಗಳು ಸಹ ಅವಿರೋಧವಾಗಿ ಆಯ್ಕೆಯಾಗುವಂತಹ ಸಂಘವಾಗಿ ಹೊರಹೊಮ್ಮಲಿ ಎಂದರು. ಮತ್ತು ಚುನಾವಣೆಯಲ್ಲಿ ಪದಾಧಿಕಾರಿಗಳಾಗಿ ಆಯ್ಕೆಯಾದ ಅಧ್ಯಕ್ಷ ಶಿವರಾಜ್, ಪ್ರಧಾನ ಕಾರ್ಯದರ್ಶಿ ಬಿಎಲ್ ಲಕ್ಷ್ಮಣ್, ಖಜಾಂಚಿ ಲೋಹಿತ್ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಸಂಘವನ್ನು ಮತ್ತಷ್ಟು ಬಲಿಷ್ಠಗೊಳಿಸಿ ಪತ್ರಕರ್ತರ ಹಿತ ಕಾಯುವುದರೊಂದಿಗೆ ಸಾಮಾಜಿಕ ಜವಾಬ್ದಾರಿ ಅರಿತು ಕೆಲಸ ಮಾಡುತ್ತಾರೆಂಬ ವಿಶ್ವಾಸವಿದೆ. ಅಲ್ಲದೆ ಪತ್ರಕರ್ತರ ಸಮಸ್ಯೆಗಳು ಹಾಗೂ ಅವರ ಹಿತಾಸಕ್ತಿಗಾಗಿ ಸರ್ಕಾರದಿಂದ ಅಗತ್ಯ ಸಹಕಾರ ನೀಡುವಂತೆ ಒತ್ತಾಯಿಸಲಾಗುವುದು ಎಂದರು. ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಬಿ ಶಿವರಾಜ್ ಮಾತನಾಡಿ, ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಶಾಸಕ HK ಸುರೇಶ್ ರವರು ಮುಖ್ಯಮಂತ್ರಿಗಳು, ಸಚಿವರೊಂದಿಗೆ ನಿಕಟ ಸಂಪರ್ಕ ಹೊಂದಿ ಅನುದಾನ ತಂದು ಅಭಿವೃದ್ಧಿ ಕೆಲಸ ಮಾಡಿಸುತ್ತಿದ್ದಾರೆ. ಇವರು ಬಡವರು, ನಿರ್ಗತಿಕರ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ. ಇವರೊಂದಿಗೆ ನಮ್ಮ ಪತ್ರಕರ್ತರ ಸಂಘದ ಕಟ್ಟಡ ಸ್ವಲ್ಪ ಶಿಥಿಲವಾಗಿದ್ದು, ಮೇಲ್ಭಾಗದಲ್ಲಿ ಮತ್ತೊಂದು ಕಟ್ಟಡ ನಿರ್ಮಿಸಲು ಸಹಕಾರ ನೀಡಬೇಕು ಮತ್ತು ತಾಲೂಕಿನ ಪತ್ರಕರ್ತರ ಹಕ್ಕು, ಗೌರವ, ಭದ್ರತೆಗಾಗಿ ಸಂಘ ಸದಾ ಹೋರಾಟ ಮಾಡಲಿ ಎಂದರು. ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಲಕ್ಷ್ಮಣ್ ಮಾತನಾಡಿ, ಸಂಘದ ಸದಸ್ಯರು ನಮ್ಮ ಪದಾಧಿಕಾರಿಗಳ ಮೇಲಿಟ್ಟಿರುವ ವಿಶ್ವಾಸಕ್ಕೆ ಧನ್ಯವಾದ ಸಲ್ಲಿಸುತ್ತೇನೆ. ಸಂಘದ ಕಾರ್ಯಚಟುವಟಿಕೆಗಳನ್ನು ಪಾರದರ್ಶಕವಾಗಿ ಶಿಸ್ತಿನೊಂದಿಗೆ ನಡೆಸಲಾಗುವುದು. ತಾಲೂಕಿನ ಎಲ್ಲಾ ಪತ್ರಕರ್ತರನ್ನು ಒಗ್ಗೂಡಿಸಿ ಸಂಘದ ನಿಯಮಾನುಸಾರ ಕೆಲಸ ಮಾಡುವ ಮೂಲಕ ಸಂಘವನ್ನು ಮತ್ತಷ್ಟು ಸಕ್ರಿಯ ಹಾಗೂ ಶಕ್ತಿಯುತ ಸಂಸ್ಥೆಯಾಗಿ ರೂಪಿಸಲಾಗುವುದು ಎಂದರು. ಪೊಲೀಸ್ ಇನ್ಸ್ಪೆಕ್ಟರ್ ರೇವಣ್ಣ ಮಾತನಾಡಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಪತ್ರಕರ್ತರು ಹಾಗೂ ಪೊಲೀಸರ ಪಾತ್ರ ಮಹತ್ವದಾಗಿದೆ. ಸಮಾಜದಲ್ಲಿ ಯಾವುದೇ ಘಟನೆಗಳು ನಡೆದರೂ ಅದನ್ನು ವಿಶ್ಲೇಷಿಸಿ, ಪರಿಶೀಲಿಸಿ ಸುದ್ದಿ ಮಾಡುವಲ್ಲಿ ಇಲ್ಲಿನ ಪತ್ರಕರ್ತರು ಶ್ರಮ ವಹಿಸುತ್ತಾರೆ. ಅವರೊಂದಿಗೆ ನಮ್ಮ ಇಲಾಖೆ ಸಮನ್ವಯ ಸಾಧಿಸಿ ನಾಗರಿಕರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಉತ್ತಮ ಕೆಲಸ ಮಾಡಲಿದ್ದೇವೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಪತ್ರಕರ್ತರು ನೀಡುವ ಸಹಕಾರ ಶ್ಲಾಘನೀಯವಾಗಿದೆ ಎಂದರು.
ಮನೋರಣ ಹಗಲು ರಾತ್ರಿ ನಿದ್ದೆ ಬಿಟ್ಟು ತಂಡನ ಗೆಲ್ಲಿಸುವಲ್ಲಿ ಮತ್ತು ನನ್ನನ್ನು ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಶಿವರಾಜ್ ಅವರೇ. ಹಾಗೆ ನಮ್ಮ ಗೆಲುವಿನಲ್ಲಿ ಇನ್ನೊಬ್ಬರು ಪಾತ್ರ ಕೂಡ ಇದೆ. ಶಾಸಕರ ಸುರೇಶ್ ಅಣ್ಣ ಅವರು ಕೂಡ ನಮ್ಮ ಗೆಲುವಿನಲ್ಲಿ ತುಂಬ ಶ್ರಮ ಹಾಕಿದ್ದಾರೆ. ಅವರು ಕೂಡ ನಾನು ನೆನೆಸ್ಕೊಳ್ತೇನೆ. ನಮ್ಮ PI inspector sir ಕೂಡ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಅವರು ಕೂಡ ನಾನು ವೇದಿಕೆಯಲ್ಲಿ ಹಾಗೆ ನಮ್ಮ ಖಜಾಂಚಿಯವರಾದಂಥ ಲೋಹಿತ್ ಅವರು, ಹಾಗೆ ಕಾರ್ಯದರ್ಶಿಗಳಾದಂಥ ಗಣೇಶ್ ಮತ್ತು ನಮ್ಮ ದಿನೇಶ್ ಬೆಳ್ಳ ಅವರು, ನಿರ್ದೇಶಕರಾದಂಥ ನಮ್ಮ ಆರಾಧ್ಯ ಅವರು, ರವಿ ಹೊಳ್ಳ ಅವರು, ರಮೇಶ್ ಅವರು, ಜಗದೀಶ್ ಅವರು, ಚಂದ್ರು ಅವರು, ಹಾಗೆ ನಮ್ಮ ಸುನೀಲ್, ವಿಜಯ್ ಕುಮಾರ್ ಸೇರಿದಂತೆ ಮತ್ತೆ ಬಂದಿರುವಂಥ ಎಲ್ಲ ಗಣ್ಯರೇ.
ನಾವು ಅಫಿಷಿಯಲ್ ಆಗಿ ಹೇಳ್ಬಾರ್ದು, ಆದರೂ ಕೂಡ ಎಲ್ಲರೂ ಕೂಡ ಬೇಕು ನಮಗೆ. ಹಂಗಾಗಿ ಭಾಳ ಚೆನ್ನಾಗಿ ಅದು ನೆನ್ನೆ ನಡೆದಿದೆ. ಮತ್ತು ಒಳ್ಳೆ ಅವಕಾಶಗಳು ಕೂಡ ನಮಗೆಲ್ಲ ಸಿಕ್ಕಿದೆ. ಅದನ್ನು ಉಪಯೋಗಿಸ್ಕೊಂಡು ನಮ್ಮ ತಾಲೂಕಿಗೆ ಒಳ್ಳೇದಾಗಲಿ ಮತ್ತು ನಾವೆಲ್ಲ ತಪ್ಪು ಮಾಡಿದಾಗ ಅದನ್ನು ತಿದ್ದಿ ಸರಿದಾರಿಗೆ ಬರಲಿಕ್ಕೆ ನಮ್ಗೆ ಹೇಳ್ಕೊಡಿ ಅಂತ ಹೇಳ್ತಾ, ಮತ್ತು ನೀವೆಲ್ಲರೂ ಗೆದ್ದಿರೋ ಎಲ್ಲರೂ ಕೂಡ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಲಕ್ಷ್ಮಣರು ಮತ್ತು ಖಜಾಂಚಿ ಲೋಹಿತ್ ಅವರು, ಸಹ ಕಾರ್ಯದರ್ಶಿಗಳಾದಂಥ ದಿನೇಶ್ ಬೆಳ್ಳಾರವರು, ಮತ್ತೊಬ್ಬರು ಸಹ ಕಾರ್ಯದರ್ಶಿ ಗಣೇಶ್ ಅವರು, ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ಎಲ್ಲರನ್ನೂ ಅಭಿನಂದಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೂ ಪತ್ರಕರ್ತರ ಚುನಾವಣೆಯಲ್ಲಿ ಗೆದ್ದಂಥವರಿಗೆ ನಾನು ಪ್ರೆಸ್ ಕ್ಲಬ್ಗೆ ಬಂದು ಸನ್ಮಾನವನ್ನು ಮಾಡ್ತೀನಿ ಅಂತ ಹೇಳಿದಂಥ ಏಕೈಕ ಶಾಸಕರು ಅಂತ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಎಲ್ಲರೂ ಅವರ ನಿವಾಸ ಆಗಿರ್ಬೋದು ಅಥವಾ ಯಾವುದಾದ್ರು ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡುವಂಥದ್ದು ವಾಡಿಕೆ. ಆದರೆ ಶಾಸಕರು ಅದು ಗೌರವ ಅಲ್ಲ, ನಾನು ಪ್ರೆಸ್ ಕ್ಲಬ್ಗೆ ಬಂದು ನಿಮ್ಮನ್ನ ಗೌರವಿಸಬೇಕು ಅಂತ ಹೇಳಿದ್ದು ನಮಗೆ ತುಂಬ ಸಂತೋಷ ಆಗಿದೆ. ಅವರಿಗೆ ನಾವು ಚಿರಋಣಿ ಆಗಿರ್ತೇವೆ. ನಮ್ಮ ಕಟ್ಟಡ ಒಂದು ಮೇಲ್ಭಾಗದಲ್ಲಿ ಶೀತಲಾಗಿದೆ, ಸೋರ್ತಿದೆ. ದಯಮಾಡಿ ಅದಕ್ಕೆ ಶಾಸಕರು ಮನಸ್ಸು ಮಾಡೋದೊಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ.
ನಾನು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ. ಕೂಡಲೇ ಇಂಜಿನಿಯರ್ಗೆ ಮಾತಾಡಲಿಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ, ಬರಬೇಕಾದ್ರೆ ಹೇಳಿದೆ, ಇಂಜಿನಿಯರ್ ಮಾಡಿಸಿ ನೀವು ಆ ಎಸ್ಟಿಮೇಟನ್ನು ರೆಡಿ ಮಾಡಿಸಿ, ನಾನು ನನ್ನ ಅನುದಾನದಿಂದ ಕೊಟ್ಟು ಅದನ್ನು ಸಂಪೂರ್ಣವಾಗಿ ಮಾಡಿಸ್ತೀನಿ ಅಂತಕ್ಕಂಥದ್ದನ್ನು ಖಂಡಿತವಾಗಿ. ಯಾಕೆಂದರೆ ಅದು ವಿಶ್ರಾಂತಿಗೆ ಮತ್ತು ಅದ್ರ ಜೊತೆಯಲ್ಲಿ ತಮಗೆ ನ್ಯೂಸ್ಗಳನ್ನ ಮಾಡಲಿಕ್ಕೆ, ಯಾಕೆಂದರೆ ಇಲ್ಲಿ ಪತ್ರಕರ್ತರ ಎಲ್ಲ ಇರೋದ್ರಿಂದ ಮೇಲೆ ಅದಕ್ಕೆ ಅವಕಾಶ ಇದೆ. ಹಾಗಾಗಿ ಅದನ್ನು ಮಾಡ್ಕೊಡ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ. ಆದರೆ ಅದರಿಂದ ನೀವು ಬೀಳಬೇಡಿ, ಅದನ್ನು ಎಸ್ಟಿಮೇಟ್ ಮಾಡಿಸಿ ಅದಕ್ಕೆ ಅನುದಾನಕ್ಕೆ ಇದನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳ್ತಾ, ಇವತ್ತು ನನ್ನ ಸಣ್ಣದೊಂದು ಸನ್ಮಾನ, ಈ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡೋದನ್ನು ಗುರುತಿಸ್ತಕ್ಕಂಥದ್ದು ನನ್ನ ಕರ್ತವ್ಯ. ಹಾಗಾಗಿ ತಮಗೆ ಸನ್ಮಾನವನ್ನು ತಾವು ಎಲ್ಲರೂ ಸ್ವೀಕರಿಸಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳ್ತಾ.
ಪತ್ರಕರ್ತರ ಸಂಘದ ಖಜಾಂಚಿ ಲೋಹಿತ್, ಸಹ ಕಾರ್ಯದರ್ಶಿಗಳಾದ ಗಣೇಶ್, ದಿನೇಶ್ ಬೆಳ್ಳಾವರ, ನಿರ್ದೇಶಕರಾದ ರಮೇಶ್, ವಿಜಯಕುಮಾರ್, ಚಂದ್ರಶೇಖರ್, ಸುನಿಲ್, ಆರಾಧ್ಯ, ರವಿಹೊಳ, ಜಗದೀಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿಎಸ್ ಪ್ರಕಾಶ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮಂಜುನಾಥ್, ಸಾಮಾಜಿಕ ಹೋರಾಟಗಾರ ವೆಂಕಟೇಶ್, ಮುಖಂಡರಾದ ದೇವರಾಜ್, ಪ್ರಗತಿ ಲೋಕೇಶ್, ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳು ಸೇರಿದಂತೆ ಇತರರು ಇದ್ದರು. Ganesh, TV 46 news Kannada, Belur.
You are watching TV 46 News Kannada.